ಎಲ್ರಿಗೂ ನಮಸ್ಕಾರ. ಕರಾಟೆ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕೆ ಮುಂಚೆ ಕರಾಟೆ ಒಳಗೆ ರೆಸ್ಪೆಕ್ಟ್ ಯಾವ ಥರ ಕೊಡ್ಬೇಕಂತ ಹೇಳಿ ಹೇಳ್ಕೊಡ್ತೀನಿ. ನಮ್ಮ ಭುಜ ಅಂದರೆ ಶೋಲ್ಡರ್ ಲೆವೆಲ್, ಕಾಲು ಇಷ್ಟು ಓಪನ್ ಇರಬೇಕು, ಮುಷ್ಟಿ ಈ ಥರ ಕಟ್ಟಿರ್ಬೇಕು. ಆಮೇಲೆ ಇದಕ್ಕೆ ಎಕೊದಚಿ ಅಂತಾರ. ಬೋ ಅಂದ್ರೆ ಎಡಗಾಲ ಬಲಗಾಲ ಕೂಡಿಸ್ಬೇಕು, ಈ ಥರ ನಮಸ್ಕಾರ ಮಾಡಬೇಕು. ಇದ ಎಕೊದಚಿ. ಬೋ ಅಂದ ತಕ್ಷಣ ಎಡಗಾಲ ಬಲಗಾಲ ಕೂಡಿಸೋದು, ಮುಂದಿಂಗ ನಮಸ್ಕಾರ ಮಾಡೋದು. ಇದಕ್ಕೆ ಎಕೊದಚಿ ಮತ್ತು ಬೋ ಅಂತಾರ. ಈಗ ಕರಾಟೆ ಸ್ಟಾರ್ಟ್ ಕ್ಲಾಸ ಸ್ಟಾರ್ಟ್ ಮಾಡೋಣ. ಫಸ್ಟ್ ಮಿಡಲ್ ಪಂಚ್ ಕಲಿಸ್ತೀನಿ ನಾನು ಇವತ್ತು. ಇವತ್ತ ಮಿಡಲ್ ಪಂಚ್ ಪ್ರಾಕ್ಟೀಸ್ ಮಾಡ್ಬೇಕಾರೆ ಫಸ್ಟ್ ಎಡಗಾಲ ಬಲಗಾಲ ಕೂಡಿಸಿ ಇಷ್ಟ ಕೂಡಬೇಕು. ಇದಕ್ಕೆ ಹಾರ್ಸ್ ಟಾನ್ಸ್ ಅಂತಾರ. ಮತ್ತು ಮುಷ್ಟಿ ಐತಲ್ಲ, ಪಂಚ ಈ ಥರ ರೆಡಿ ಮಾಡಬೇಕು. ಹೆಬ್ಬೆರಳ ಇದ್ರ ಮೇಲೆ ಇಡಬೇಕು. ಇಷ್ಟ ಇಟ್ಟ ಈ ಥರ ಕುಂಡ್ಬೇಕು. ಇನ್ನೊಂದು ಸಲ ತೋರಿಸ್ತೀನಿ ನೋಡ್ರೆ. ಈ ಥರ ಇರುತ್ತಲ್ಲ ಇದು, ಎಷ್ಟು ಸಾಧ್ಯ ಆಗೈತಲ್ಲ ಅಷ್ಟ ಕುತ್ಕೋಬೇಕು. ಪಂಚ್ ಐತಲ್ಲ, ಚೆಸ್ಟ್ ಲೆವೆಲ್ ಇರ್ಬೇಕು ಇಲ್ಲಿ. Ready, one, two, three, four, five, six, seven, eight, nine, ten, up. ಎಕೊದಚಿ ಬೋ. ಕರಾಟೆ ಕ್ಲಾಸ್ ಒಳಗ ಇದ ಮಿಡಲ್ ಪಂಚ್ ಅಂತಾರ. ಮಿಡಲ್ ಪಂಚ್ ಅಂದ್ರೆ ಎದೆಗೆ ಹೊಡಿಯೋದು. ಇದನ್ನ ಇವತ್ತು ಪ್ರಾಕ್ಟೀಸ್ ಮಾಡ್ರೆ ಮತ್ತ ನಾಳೆ ವಿಡಿಯೋದಾಗ ನಿಮ್ಗೆ ಅಪ್ಪರ್ ಪಂಚ್ ಕಲಿಸ್ಕೊಡ್ತೀನಿ. ಎಕೊದಚಿ ಬೋ. ಎಲ್ಲರಿಗೂ ನಮಸ್ಕಾರ.